ನಮಸ್ಕಾರ ವೀಕ್ಷಕರೇ, News 4 ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಈಗ ಒಟ್ಟು 14 ಕ್ಷೇತ್ರಗಳಲ್ಲಿ ಕರ್ನಾಟಕದಲ್ಲಿ ಮೊದಲನೇ ಹಂತ, ದೇಶದಲ್ಲಿ ಎರಡನೇ ಹಂತದ ಚುನಾವಣೆ ನಡೆದಿದೆ. ಈ ಚುನಾವಣೆಯಲ್ಲಿ 14 ಕ್ಷೇತ್ರ ಎರಡನೇ ಹಂತದ ಏನು ಮತದಾನ ನಡೀತು, ಈ ಮತದಾನದಲ್ಲಿ ಕರ್ನಾಟಕದಲ್ಲಿ 14 ಕ್ಷೇತ್ರಗಳಿಗೆ ಮತದಾನ ನಡೆದಿದೆ. ಈ 14 ಕ್ಷೇತ್ರಗಳಲ್ಲಿ ಎಷ್ಟನ್ನ ಕಾಂಗ್ರೆಸ್ ಗೆಲ್ಲುತ್ತೆ, ಎಷ್ಟು ಬಿಜೆಪಿ ಗೆಲ್ಲುತ್ತೆ, ಎಷ್ಟು ಜೆಡಿಎಸ್ ಗೆಲ್ಲುತ್ತೆ, ಜೊತೆಗೆ ಯಾವ್ಯಾವ ಕ್ಷೇತ್ರದಲ್ಲಿ ಯಾರ್ಯಾರಿಗೆ ಮುನ್ನಡೆ ಸಿಗಬಹುದು ಅಂತ ವಿಶ್ಲೇಷಣೆ ಮಾಡಲಾಗ್ತದೆ. ಎಲ್ಲವನ್ನ ನಾನು ನಿಮ್ಮ ಮುಂದಿಡ್ತಾ ಹೋಗ್ತೇನೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಮೊದಲು ನಾವು ಬೆಂಗಳೂರು ಗ್ರಾಮಾಂತರವನ್ನು ತಗೊಳ್ಳೋದಾದ್ರೆ, ಬೆಂಗಳೂರು ಗ್ರಾಮಾಂತರದಲ್ಲಿ ಡಿ.ಕೆ. ಸುರೇಶ್ ಕಾಂಗ್ರೆಸ್ ಇಂದ ಸ್ಪರ್ಧೆಯನ್ನ ಮಾಡಿದ್ರೆ, ಭಾರತೀಯ ಜನತಾ ಪಕ್ಷದಿಂದ ದೇವೇಗೌಡರ ಅಳಿಯ ಡಾಕ್ಟರ್ ಮಂಜುನಾಥ್ ಅವರು, ಹೃದಯ ತಜ್ಞ ಡಾಕ್ಟರ್ ಮಂಜುನಾಥ್ ಅವರು ಸ್ಪರ್ಧೆಯನ್ನ ಮಾಡಿದ್ದಾರೆ. ಈ ಕ್ಷೇತ್ರದಲ್ಲಿ ಹೈ ವೋಲ್ಟೇಜ್ ಕ್ಷೇತ್ರ ಅಂತಾನೆ ಹೇಳ್ತಾ ಬಂದ್ರು. ಬಟ್ ಮೊದಲಿಂದಲೂ ನಾವು ಹೇಳ್ತಾ ಇದ್ದೇವೆ, ಇಲ್ಲಿ ಡಿ.ಕೆ. ಸುರೇಶ್ ಸುಲಭವಾಗಿ ಗೆಲ್ತಾರೆ, ಯಾವುದೇ ಟೆನ್ಷನ್ ಇಲ್ಲ ಅಂತ. ಈಗಲೂ ಕೂಡ ಏನ್ ಈಗ ಬಂದಿರ್ತಕ್ಕಂಥ ವರದಿ ಏನಿದೆ, ಆ ವರದಿ ಪ್ರಕಾರ, ಸಮೀಕ್ಷೆ ಪ್ರಕಾರ ಅಲ್ಲಿ ಡಿ.ಕೆ. ಶಿವಕುಮಾರ್ ಸಹೋದರ ಡಿ.ಕೆ. ಸುರೇಶ್ ಸುಲಭವಾಗಿ ಗೆಲ್ತಾರೆ, ಯಾವುದೇ ತೊಂದರೆ ಇಲ್ಲ. ಬಿಟ್ರೆ ಗೆಲುವಂತೂ ಡಿ.ಕೆ. ಸುರೇಶ್ದೇ ಆಗ್ತದೆ ಅಂತ ಹೇಳಲಾಗ್ತದೆ ವೀಕ್ಷಕರೇ. ಹಾಗಾಗಿ ಬೆಂಗಳೂರು ಗ್ರಾಮಾಂತರ ನೆಕ್ ಟು ನೆಕ್ ಫೈಟ್ ಇದ್ರು ಕೂಡ ಸುಲಭವಾಗಿ ಡಿ.ಕೆ. ಸುರೇಶ್ ಗೆಲ್ತಾರೆ. ನಂತರ ನಾವು ಅಲ್ಲಿಂದ ಮುಂದೆ ಬಂದ್ರೆ ಬೆಂಗಳೂರು ದಕ್ಷಿಣ. ಬೆಂಗಳೂರು ದಕ್ಷಿಣದಲ್ಲಿ ತೇಜಸ್ವಿ ಸೂರ್ಯ ಭಾರತೀಯ ಜನತಾ ಪಕ್ಷದಿಂದ ಸ್ಪರ್ಧೆಯನ್ನ ಮಾಡಿದ್ರೆ, ಸೌಮ್ಯ ರೆಡ್ಡಿ ಕಾಂಗ್ರೆಸ್ ಇಂದ ಸ್ಪರ್ಧೆಯನ್ನ ಮಾಡಿದ್ದಾರೆ. ಇದು ಭಾರತೀಯ ಜನತಾ ಪಕ್ಷದ ತುಂಬಾ ಪ್ರಬಲ ಕ್ಷೇತ್ರ ಅಂತ ಹೇಳ್ಬೋದು. ಇಲ್ಲಿ ಬಲಿಷ್ಠ ಕ್ಷೇತ್ರ. ಇಲ್ಲಿ ಇದುವರೆಗೆ ಭಾರತೀಯ ಜನತಾ ಪಕ್ಷ ಸೋತು ತುಂಬಾ ಕಡಿಮೆ. ಜೊತೆಗೆ ತುಂಬಾ 25-30 ವರ್ಷಗಳಿಂದ ಸತತವಾಗಿ ಭಾರತೀಯ ಜನತಾ ಪಕ್ಷ ಗೆಲ್ತಾ ಇರ್ತಕ್ಕಂಥ ಕ್ಷೇತ್ರ ಅಂದ್ರೆ ಅದು ಬೆಂಗಳೂರು ದಕ್ಷಿಣ. ಈ ಬೆಂಗಳೂರು ದಕ್ಷಿಣದಲ್ಲಿ ಈ ಬಾರಿ ಯಾರು ಗೆಲ್ತಾರೆ ಅಂತ ಅಂದ್ರೆ, ಒಂದ್ ರೀತಿ ತುಂಬಾ ಟಫ್ ಫೈಟ್ ಇದೆ ಇಲ್ಲಿ, ತುಂಬಾ ಟಫ್ ಫೈಟ್ ಇದೆ. ಯಾಕೆಂದ್ರೆ ಕಳೆದ ಬಾರಿ ಆಗಿಲ್ಲ. ಒಂದ್ ವೇಳೆ ತೇಜಸ್ವಿ ಅನಂತ್ ಕುಮಾರ್ ಅವ್ರಿಗೆ ಕೊಟ್ಟಿದ್ರೆ ಅದು ಕತೆ ಬೇರೆ ಇರ್ತಾ ಇತ್ತು. ಬಟ್ ತೇಜಸ್ವಿ ಸೂರ್ಯ ಅವರ ಆ ಒಂದು ಚೈಲ್ಡಿಸ್ಟ್ ಬುದ್ಧಿಗಳಿದಾವೆ ಕೆಲವೊಂದು, ಆ ಕಾರಣಗಳಿಗೋಸ್ಕರ ಆ ಕ್ಷೇತ್ರದಲ್ಲಿ ಫೈಟ್ ಆಗ್ತಾ ಇದೆ. ಇಲ್ಲ ಅಂದ್ರೆ ಸುಲಭವಾಗಿ ಗೆಲ್ತಿದ್ರು ಅಲ್ಲಿ ಬಿಜೆಪಿ ಅವರು. ಜೊತೆಗೆ ಮತ್ತು ಇನ್ನೊಂದೇನಂದ್ರೆ, ರಾಮಲಿಂಗಾರೆಡ್ಡಿ ಅವರ ಮಗಳು ಸ್ಪರ್ಧೆಯನ್ನ ಮಾಡಿರ್ತಕ್ಕಂಥದ್ದು. ರಾಮಲಿಂಗಾರೆಡ್ಡಿ ಅವರಿಗೆ ಸುತ್ತಮುತ್ತ ಒಂದು ಒಳ್ಳೆ ಇರ್ತಾ ಇದೆ. ಹಾಗಾಗಿ ಆ ಕ್ಷೇತ್ರ ಅಷ್ಟು ಸುಲಭ ಇಲ್ಲ. ಅಂದ್ರೆ ಭಾರತೀಯ ಜನತಾ ಪಕ್ಷ ಗೆಲ್ಲುತ್ತೆ ಅಂತ ಹೇಳ್ತಾರೆ, ಆದ್ರೂ ಕೂಡ ತುಂಬಾ ಟಫ್ ಫೈಟ್ ಇದೆ ಟೋಟಲ್. ಯಾಕೆಂದ್ರೆ ಸೌಮ್ಯ ರೆಡ್ಡಿ ಸ್ಪರ್ಧೆಯನ್ನ ಮಾಡೋದ್ರಿಂದ ಆ ಕ್ಷೇತ್ರದಲ್ಲಿ ತುಂಬಾ ಟಫ್ ಫೈಟ್ ಇದೆ ವೀಕ್ಷಕರೇ. ನಂತರ ನಾವು ಅಲ್ಲಿಂದ ಬಂದ್ರೆ ಬೆಂಗಳೂರು ಉತ್ತರ. ಬೆಂಗಳೂರು ಉತ್ತರ ಕಳೆದ ಬಾರಿ ಸದಾನಂದಗೌಡರು ಕ್ಷೇತ್ರದಲ್ಲಿ ಸ್ಪರ್ಧೆಯನ್ನ ಮಾಡಿದ್ರು. ಶೋಭಾ ಕರಂದ್ಲಾಜೆ ಹಾಲಿ ಸಂಸದೆ ಉಡುಪಿಯಲ್ಲಿ ಸ್ಪರ್ಧೆ ಮಾಡಿ ಉಡುಪಿಯಲ್ಲಿ ಗೆದ್ದಿದ್ದಂತ ಶೋಭಾ ಕರಂದ್ಲಾಜೆಯನ್ನ ನಮ್ಮೂರಿಗೆ ಕಾಲಿಟ್ಬೇಡಿ ನೀವು, ನೀವು ನಮ್ಮೂರಿಗೆ ಟಿಕೆಟ್ ತಗೊಂಡು ಬಂದ್ರೆ ನಾವು ನಿಮ್ಮನ್ನು ಸೇರ್ಸಲ್ಲ ಅನ್ನೋ ಮಟ್ಟಿಗೆ ಗೋಬ್ಯಾಕ್ ಅಭಿಯಾನವನ್ನ ಮಾಡಿ ಅಲ್ಲಿಂದ ಒದ್ದು ಓಡಿಸಿದಂತ ಶೋಭಕ್ಕ ಬಂದು ಇಲ್ಲಿ ಬಿದ್ರು. ಎಲ್ಲಿ? ಬೆಂಗಳೂರು ಉತ್ತರದಲ್ಲಿ. ಬೆಂಗಳೂರು ಉತ್ತರದಲ್ಲಿ ಸ್ಪರ್ಧೆಯನ್ನು ಮಾಡಿರ್ತಕ್ಕಂಥ ಶೋಭಕ್ಕನ್ನ ಈ ಬಾರಿ ಜನ ಗೆಲ್ಲಿಸ್ತಾರ? ಯಾಕೆಂದ್ರೆ ಕಾಂಗ್ರೆಸ್ ಇಂದ ರಾಜು ಗೌಡ ಅಂತ ಯಾರಿದ್ದಾರೆ, ಅವರು ಸ್ಪರ್ಧೆಯನ್ನು ಮಾಡಿದ್ರು. ಆಲ್ರೆಡಿ ಒಮ್ಮೆ ರಾಜ್ಯಸಭಾ ಸದಸ್ಯರಾಗಿದ್ದರು ರಾಜುಗೌಡ ಅವರು. ಅವರು ಅಲ್ಲಿ ಅವರೇ. ಜೊತೆಗೆ ಆರಂಭದಲ್ಲಿ ಇಲ್ಲೂ ಕೂಡ ಗೋಬ್ಯಾಕ್ ಅಭಿಯಾನ ಆರಂಭ ಆಗಿತ್ತು ಶೋಭಕ್ಕ ಅವರಿಗೆ. ಇದು ಕೂಡ ಇಲ್ಲಿ ಅವರಿಗೆ ಒಳಿ ಕೊಡ್ತಕ್ಕಂಥದ್ದು, ಬ್ಯಾಕ್ ಫೈರ್ ಆಗ್ತಕ್ಕಂಥ ಚಾನ್ಸಸ್ ಇದೆ. ಜೊತೆಗೆ ರಾಜೀವ್ ಗೌಡ ಈ ಬಾರಿಯಲ್ಲಿ ಗೆಲ್ತಾರೆ. ಇನ್ನೊಂದೇನಂದ್ರೆ ಈ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷದ ಶಾಸಕರುಗಳೇ ರಾಜೀವ್ ಗೌಡ ಅವರಿಗೆ ಕ್ಯಾನ್ವಾಸ್ ಮಾಡಿದ್ದಾರೆ, ರಾಜೀವ್ ಗೌಡ ಪರವಾಗಿ ಕೆಲಸವನ್ನ ಮಾಡಿದ್ದಾರೆ. ಜೊತೆಗೆ ಬೆಂಗಳೂರು ನಗರದ ಶಾಸಕರಿಗೆ ಶೋಭಾ ಕರಂದ್ಲಾಜೆ ಅವರು ಸ್ಪರ್ಧೆಯನ್ನ ಮಾಡೋದು ಬೆಂಗಳೂರಲ್ಲಿ ಇಷ್ಟ ಇಲ್ಲ. ಆ ಕಾರಣಕ್ಕೋಸ್ಕರ ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡಿದ್ದಾರೆ. ಅಲ್ಲಿ ಬೆಂಗಳೂರು ಉತ್ತರದಲ್ಲಿ ಶೋಭಕ್ಕ ಸೋಲ್ತಾರೆ ಮತ್ತೆ ರಾಜುಗೌಡ ಗೆಲ್ತಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ನಾವು ನೆಕ್ಸ್ಟ್ ಅಲ್ಲಿಂದ ಬಂದ್ರೆ ಬೆಂಗಳೂರು ಸೆಂಟ್ರಲ್. ಬೆಂಗಳೂರು ಸೆಂಟ್ರಲ್ ಅಲ್ಲಿ PC Mohan ಅವರು ಸ್ಪರ್ಧೆಯನ್ನ ಮಾಡಿದ್ದಾರೆ ಈಗ ಬಿಜೆಪಿಯಿಂದ. ಕಾಂಗ್ರೆಸ್ ಇಂದ ಮನ್ಸೂರ್ ಅಲಿ ಖಾನ್ ಸ್ಪರ್ಧೆಯನ್ನ ಮಾಡಿದ್ದಾರೆ. ಇಲ್ಲಿ ಅಲ್ಪಸಂಖ್ಯಾತರ ಮತಗಳು 6 ಲಕ್ಷ ಇದ್ರೆ ತಮಿಳು ವೋಟರ್ಸ್ ಏನಿದ್ದಾರೆ ಅವರೇ ತಮಿಳು ವೋಟರ್ಸ್ 5 ಲಕ್ಷಕ್ಕಿಂತ ಹೆಚ್ಚು ಮತದಾರರಿದ್ದಾರೆ. ಇಲ್ಲಿ ಟೋಟಲಿ ಏನಂದ್ರೆ ಪ್ರತಿ ಬಾರಿ ಕೂಡ ಸೇಟುಗಳ ಜೊತೆ, ಮಾರ್ವಾಡಿಗಳ ಜೊತೆ ಸೇರಿ ತಮಿಳು ಮತದಾರರು ಇವರನ್ನ PC Mohan ಸುಲಭವಾಗಿ ಗೆಲ್ಸಿ ಕಳಿಸ್ತಾ ಇದ್ರು. ಆದ್ರೆ ಈ ಬಾರಿ ಆ ರೀತಿ ಆಗುತ್ತಾ ಅಂದ್ರೆ ಕಷ್ಟ. ಕಾರಣ ಏನಂದ್ರೆ ಎಲ್ಲ ಅಲ್ಪಸಂಖ್ಯಾತರು ಒಟ್ಟಾಗಿ ಇಲ್ಲಿ ಮತವನ್ನು ಕೊಡ್ತಿದ್ದಾರೆ. ಜೊತೆಗೆ JDS ಸ್ಪರ್ಧೆ ಇಲ್ಲ ಇಲ್ಲಿ, ಜಾತ್ಯತೀತ ಓಟ್ಗಳು ಕಟ್ಟಾಗಲ್ಲ ಈ ಬಾರಿ. ಅದೆಲ್ಲದರ ಜೊತೆಗೆ ಇನ್ನೊಂದೇನಂದ್ರೆ ತಮಿಳ್ನವರು ಕರ್ನಾಟಕ ಬರ್ತಕ್ಕಂಥದ್ದು ಬಾಂಬ್ ಹಾಕ್ಲಿಕ್ಕೆ ಅನ್ನೋ ಹೇಳಿಕೆಗಳನ್ನ ಶೋಭಾ ಕರಂದ್ಲಾಜೆ ಕೊಡುವ ಮುಖಾಂತರ ತಮಿಳರ ಕೆಂಗಣ್ಣಿಗೆ ಗುರಿಯಾದ್ರು. ಅವತ್ತಿಂದಲೇ PC Mohan ಅವರಿಗೆ ಅಲ್ಲಿ ವಿರೋಧ ಸ್ಟಾರ್ಟ್ ಆಯ್ತು. ಅವ್ರು ಕ್ಯಾನ್ವಾಸ್ ಮಾಡ್ಲಿಕ್ಕೆ ಹೋದಾಗೆಲ್ಲ ಕೊಡಾಪಲ್ಲಿ ನಮ್ಗೆ ಮತ ಕೊಡಿ ಅಂತ ಕೇಳಲಿಕ್ಕೆ ಹೋದಾಗ ಮತದಾರರು ಕೇಳ್ತಕ್ಕಂಥ ಪ್ರಶ್ನೆಗಳಿಗೆ PC Mohan ಅವ್ರ ಕೈಲಿ ಉತ್ತರವನ್ನ ಕೊಡ್ಲಿಕ್ಕಾಗ್ಲಿಲ್ಲ. ಜೊತೆಗೆ ಪ್ರತಿ ಬಾರಿ ಅಲ್ಪಸಂಖ್ಯಾತರ ಓಟು ಬೈಫರ್ಕೇಟ್ ಆಯ್ತಾ ಇತ್ತು. ಈ ಬಾರಿ ಅಲ್ಲಿ ಅಲ್ಪಸಂಖ್ಯಾತರ ಓಟು ಬೈಫರ್ಕೇಟ್ ಆಗಿಲ್ಲ. ಹಾಗಾಗಿ PC ಮೋಹನ್ಗೆ ಇಲ್ಲಿ ಕಷ್ಟ ಅಂತ ಹೇಳಲಾಗ್ತಿದೆ. ಒಟ್ಟಾರೆ ಈ ಕ್ಷೇತ್ರ ಕೂಡ ಟಫ್ ಫೈಟ್ ಇದೆ. ಯಾಕಂದ್ರೆ 3 ಸರಿ ಅವರು ಸಂಸದರಾಗಿದ್ದವರು, ಅಷ್ಟು ಸುಲಭವಾಗಿ ಬಿಡ್ಲಿಕ್ಕಿಲ್ಲ. ಆದರೆ ಅಲ್ಪಸಂಖ್ಯಾತರ ಒಂದಾಗಿ ಒಂದೇ ಸೈಡ್ ಓಟನ್ನ ಕೊಟ್ರೆ PC Mohan ಅವ್ರಿಗೆ ಖಂಡಿತವಾಗ್ಲೂ ಕಷ್ಟ ಆಗ್ತದೆ ವೀಕ್ಷಕರೇ ಅಂತ ಹೇಳಲಾಗ್ತಾ ಇದೆ. ನಂತರ ನಾವು ಬೆಂಗಳೂರು ಸೆಂಟ್ರಲ್ ಇಂದ ಚಿಕ್ಕಬಳ್ಳಾಪುರಕ್ಕೆ ಬಂದ್ರೆ ಚಿಕ್ಕಬಳ್ಳಾಪುರದಲ್ಲಿ ಡಾಕ್ಟರ್ ಸುಧಾಕರ್ ಮಾಜಿ ಸಚಿವರು, ರಕ್ಷಾರಾಮಯ್ಯ ಕಾಂಗ್ರೆಸ್ ಇಂದ ಸ್ಪರ್ಧೆ ಮಾಡಿದ್ದಾರೆ, ಡಾಕ್ಟರ್ ಸುಧಾಕರ್ ಬಿಜೆಪಿಯಿಂದ ಸ್ಪರ್ಧೆಯನ್ನು ಮಾಡಿದ್ದಾರೆ. ಆದ್ರೆ ಸುಧಾಕರ್ಗೆ ಅಂತ ಒಳ್ಳೆ ನೇಮಿಲ್ಲ ಅಲ್ಲಿ. ಏನಾಗಿದೆ ಅಂದ್ರೆ ಸುಧಾಕರ್ಗೆ ಈಗಾಗಲೇ ಅಲ್ಲಿ ಕೋವಿಡ್ ಸಂದರ್ಭದ ಹಗರಣಗಳು ತಲೆಗೆ ಸುತ್ಕೊಂಡಿದ್ದಾವೆ. ಹಗರಣಗಳ ಏನು ಸರ್ದಾರ ಅಂತ ಕರೀತಾರೆ, ಆ ನೂರಾರು ಕೋಟಿ ಹಗರಣ ಮಾಡಿದ್ದಕ್ಕೆ ಸಾಕ್ಷಿಯಾಗಿ ಮೊನ್ನೆ 4.5 ಕೋಟಿ ಹಣ ಕೂಡ ಅವ್ರದ್ದು ಅಲ್ಲಿ ಸೀಸ್ ಆಗಿದೆ. ಇವೆಲ್ಲವೂ ಕೂಡ ಸುಧಾಕರ್ ವಿರುದ್ಧ ಬ್ಯಾಡ್ ಮೆಸೇಜ್ ಕಳಿಸ್ತಾ ಇದ್ದಾವೆ. ಜೊತೆಗೆ ರಕ್ಷಾರಾಮಯ್ಯನಿಗೆ ಬೆನ್ನೆಲುಬಾಗಿ ಪ್ರದೀಪ್ ಈಶ್ವರ್ ನಿಂತಿರ್ತಕ್ಕಂಥದ್ದು, DK ಮತ್ತೆ ಸಿದ್ದು ಅಲ್ಲಿ ಒಂದಾಗಿ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥದ್ದು, ಎರಡು ಬಣಗಳು ಒಟ್ಟಾಗಿ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥದ್ದು ರಕ್ಷಾರಾಮಯ್ಯನಿಗೆ ಪ್ಲಸ್ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಒಟ್ಟಾರೆಯಲ್ಲಿ ಈ ಕ್ಷೇತ್ರ ಮತ್ತೊಮ್ಮೆ ಸುಧಾಕರ್ನ ಸೋಲ್ಸುತ್ತಾ ಅನ್ನೋ ಪ್ರಶ್ನೆ ಎಲ್ಲರನ್ನು ಕಾಡ್ತಾ ಇದೆ ವೀಕ್ಷಕರ. ನಂತರ ನಾವು ಅಲ್ಲಿಂದ ಬಂದ್ರೆ ಮೈಸೂರು ಕೊಡಗು. ಮೈಸೂರು ಕೊಡಗು ಒಂದು ರೀತಿ ಇದು ಪ್ರತಿಷ್ಠೆಯ ಕ್ಷೇತ್ರ ಆಗಿತ್ತು. ಸಿದ್ದರಾಮಯ್ಯನ ತವರು, ಸಿದ್ದರಾಮಯ್ಯ ಅಲ್ಲೇ ನಿಂತ ಅಫೇಷನ್ನ ಮಾಡಿದ್ರು. ಆದ್ರೆ ಅಷ್ಟು ಸುಲಭ ಇಲ್ಲ ಈ ಕ್ಷೇತ್ರ ಕಾಂಗ್ರೆಸ್ಗೆ. ಕಾಂಗ್ರೆಸ್ಗೆ ಟಫ್ ಫೈಟ್ ಅನ್ನ ಕೊಡ್ತಕ್ಕಂಥ ಒಂದು ಕ್ಷೇತ್ರ ಅಂದ್ರೆ ಅದು ಮೈಸೂರು ಕೊಡಗು. ಕಾರಣ ಏನಂದ್ರೆ ಕೊಡಗು ಸಾಂಪ್ರದಾಯಿಕ ಮತಗಳು, ಜೊತೆಗೆ ಇದು ಮೋದಿ ಮುಖವನ್ನು ನೋಡಿ ಓಟ್ ಹಾಕ್ತಕ್ಕಂಥ ಚುನಾವಣೆ. ಕೊಡಗಲ್ಲಿ ಅತಿ ಹೆಚ್ಚು ಹಿಂದೂ, ಅತಿ ಹೆಚ್ಚು ಸಾಂಪ್ರದಾಯಿಕ ಹಿಂದೂ ಮತಗಳು ಜಾಸ್ತಿ ಇರೋದ್ರಿಂದ, ಜೊತೆಗೆ ಬಿಜೆಪಿಯ ಹೈಕಮಾಂಡ್ ಅಂದ್ರೆ ಮೋದಿ ಮುಖವನ್ನೇ ನೋಡಿ ಇಲ್ಲಿ ಓಟ್ ಕೊಡೋದ್ರಿಂದ ಭಾರತೀಯ ಜನತಾ ಪಕ್ಷದ ಪರವಾಗಿ ಹೆಚ್ಚು ಓಟ್ ಆಗಿದೆ ಕೊಡಗಲ್ಲಿ ಅಂತ ಹೇಳಲಾಗ್ತಾ ಇದೆ. ಇನ್ನ ಇದರಲ್ಲಿ ಅದು ಮೈಸೂರಲ್ಲಿ ಒಕ್ಕಲಿಗ ಜಾತಿ ಟ್ರಂಪ್ ಕಾರ್ಡ್ ಬಳಸಿದ್ರಾದ್ರೂ ಕೂಡ ಅಂತಿಮವಾಗಿ ಮೈಸೂರು ನಗರ ಅತಿ ಹೆಚ್ಚು ರಾಜವಂಶಸ್ಥರಿಗೆ ಗೌರವವನ್ನ ಕೊಡ್ತಕ್ಕಂಥದ್ದು, ರಾಜವಂಶಸ್ಥರೇ ಆಗಿರೋದ್ರಿಂದ ಬಹುತೇಕ ಇದು ಬಿಜೆಪಿ ಪರವಾಗಿದೆ ಮೈಸೂರು ಅಂತ ಹೇಳಲಾಗ್ತಾ ಇದೆ. ಒಟ್ಟಾರೆ ಜೂನ್ 4ನೇ ತಾರೀಕು ಫೈನಲ್ ರಿಸಲ್ಟ್ ಯಾವ್ದು ಇರ್ಬೋದು, ನಾವು ಹೇಳ್ತಾ ಇರ್ತಕ್ಕಂಥ ಫೈನಲ್ ನಮಗೆ ಜೂನ್ 4ನೇ ತಾರೀಕು ರಿಸಲ್ಟ್ ಗೊತ್ತಾಗುತ್ತೆ. ಬಟ್ ಅಲ್ಲಿ ಕೆಲವೊಂದು ಸಮೀಕ್ಷೆಗಳು ಮತ್ತೆ ಕೆಲವೊಂದು ಇದನ್ನ ಟ್ಯಾಲಿ ಮಾಡಿ ನೋಡಿದಾಗ ಅಲ್ಲಿ ಬಿಜೆಪಿಗೆ ಹೆಚ್ಚು ಚಾನ್ಸ್ ಇದೆ, ಲಕ್ಷ್ಮಣ್ ಅವರಲ್ಲಿ ಸೋಲ್ತಾರೆ, ಯದುವೀರ್ ಒಡೆಯರ್ ಗೆಲ್ತಾರೆ ಅಂತ ಹೇಳಲಾಗ್ತಾ ಇದೆ ಮೈಸೂರನ್ನ. ನಂತರ ನಾವು ಅಲ್ಲಿಂದ ಬಂದು ಮಂಡ್ಯಕ್ಕೆ ಬಂದ್ರೆ ಮಂಡ್ಯದಲ್ಲಿ ನೆಕ್ ಟು ನೆಕ್ ಫೈಟ್ ಇದೆ. ಫೋಟೋ ಫಿನಿಶ್ ಅಂತ ಹೇಳ್ತಾ ಇದ್ದಾರೆ ಮಂಡ್ಯವನ್ನ. ಯಾರೇ ಗೆದ್ರು ಕೂಡ ಫೋಟೋ ಫಿನಿಶ್ ಆಗುತ್ತೆ, ಅಲ್ಲಿ ಕಡಿಮೆ ಮೊತ್ತದಲ್ಲಿ ಗೆಲ್ತಾರೆ ಅಂತ. ಆದರೆ ಇಲ್ಲಿ ಕುಮಾರಸ್ವಾಮಿಗೆ ಗೆಲುವಿಗೆ ಹೆಚ್ಚಿನ ಅವಕಾಶ ಇದೆ ಗೆಲ್ಲಲಿಕ್ಕೆ ಕುಮಾರಸ್ವಾಮಿ. ಕಾರಣ ಅಂದ್ರೆ ಒಕ್ಕಲಿಗರ ಲೀಡರು, ಜೊತೆಗೆ ಜೆಡಿಎಸ್ ನ ಭದ್ರಕೋಟೆ ಒಂದ್ ಟೈಮಲ್ಲಿ ಮಂಡ್ಯ, ಇವೆಲ್ಲವೂ ಕೂಡ ಸಾಂಪ್ರದಾಯಿಕ ಮತಗಳೆಲ್ಲವೂ ಕೂಡ ಕುಮಾರಸ್ವಾಮಿ ಪರವಾಗಿ ಬಿದ್ದಿದ್ದಾವೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಒಕ್ಕಲಿಗ ಬಹುತೇಕ ಮತಗಳು ಕುಮಾರಸ್ವಾಮಿ ಪರವಾಗಿ ಬಿದ್ದಿರೋದ್ರಿಂದ ಸೊ ಮಂಡ್ಯದಲ್ಲಿ ಕುಮಾರಸ್ವಾಮಿಯ ಗೆಲುವು ನಿಶ್ಚಿತ ಅಂತ ಹೇಳಲಾಗ್ತಾ ಇದೆ. ಒಟ್ಟಾರೆ ಕುಮಾರಸ್ವಾಮಿ ಗೆದ್ರು ಕೂಡ ಅಂತ ಏನ್ ದೊಡ್ಡ ಲೀಡರ್ ಗೆಲ್ಲಲ್ಲ, ಒಂದು ಫೋಟೋ ಫಿನಿಶ್ ಅಂತ ಒಂದು 10-15 ಸಾವಿರ ಓಟಿನ ಅಂತರದಲ್ಲಿ ಕುಮಾರಸ್ವಾಮಿ ಗೆಲುವಾಗ್ಬೋದು. ಜೊತೆಗೆ ಇನ್ನೊಂದೇನಂತಂದ್ರೆ ಕುಮಾರಸ್ವಾಮಿ ಅವರು ಮಂತ್ರಿ ಆಗ್ತಾರೆ ಗೆದ್ರೆ, ಕೇಂದ್ರದಲ್ಲಿ ಮಂತ್ರಿ ಆಗ್ತಾರೆ, ಬಿಜೆಪಿ ಗವರ್ನಮೆಂಟ್ ಬರುತ್ತೆ, ಬಿಜೆಪಿ ಗವರ್ನಮೆಂಟ್ ಅಲ್ಲಿ ಕುಮಾರಸ್ವಾಮಿ ಮಂತ್ರಿ ಆಗ್ತಾರೆ ಅನ್ನೋದು ಹೆಚ್ಚು ಅಲ್ಲಿ ಕೆಲಸ ಮಾಡಿದೆ ಅಂತ ಹೇಳಲಾಗ್ತಾ ಇದೆ. ಒಟ್ಟಾರೆ ಜೂನ್ 4ನೇ ತಾರೀಕಿಂದ ಅವರಿಗೆ ನಾವು ವೇಟ್ ಮಾಡಿದ್ರೆ ಯಾರು ಗೆಲ್ತಾರೆ ಅಂತ ಕನ್ಫರ್ಮ್ ಜೂನ್ 4ನೇ ತಾರೀಕು ಎಲ್ಲರಿಗೂ ಗೊತ್ತಾಗ್ತದೆ. ಬಟ್ ಇಲ್ಲಿ ಈಗಿನ ಸದ್ಯದ ಪರಿಸ್ಥಿತಿಯಲ್ಲಿ ಕುಮಾರಸ್ವಾಮಿಗೆ ಅಲ್ಲಿ ಮುನ್ನಡೆ ಇದೆ ಅಂತ ಹೇಳಲಾಗ್ತಾ ಇದೆ ಮಂಡ್ಯವನ್ನ ವೀಕ್ಷಕರೇ. ನಂತರ ನಾವು ಚಾಮರಾಜನಗರ ಬಂದ್ರೆ ಚಾಮರಾಜನಗರದಲ್ಲಿ ಈ ಬಾರಿ 100ಕ್ಕೆ 90% ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಕಾರಣ ಅಂದ್ರೆ ಕಾಂಗ್ರೆಸ್ ಇಂದ ಮಹಾದೇವಪ್ಪ ಅವರ ಮಗ ಸುನಿಲ್ ಬೋಸ್ ಸ್ಪರ್ಧೆಯನ್ನ ಮಾಡಿದ್ರೆ, ಬಿಜೆಪಿಯಿಂದ ಬಾಲರಾಜ್ ಅವರು ಸ್ಪರ್ಧೆಯನ್ನ ಮಾಡಿದ್ದಾರೆ ಮಾಜಿ ಶಾಸಕರು. ಬಟ್ ಇಲ್ಲಿ ಮಾಜಿ ಶಾಸಕರು ತುಂಬಾನೇ ವಿರೋಧ ಇದೆ ಅಲ್ಲಿ. ಜೊತೆಗೆ ಸುನಿಲ್ ಬೋಸ್ ಪರವಾಗಿದೆ. ಜೊತೆಗೆ ವರುಣ ಕ್ಷೇತ್ರ ಕೂಡ ಚಾಮರಾಜನಗರಕ್ಕೆ ಸೇರೋದ್ರಿಂದ ಅಲ್ಲಿ ಸುನಿಲ್ ಬೋಸ್ ಅವರು ಸುಲಭವಾಗಿ ಗೆಲ್ತಾರೆ ಅಂತ ಹೇಳಲಾಗ್ತಾ ಇದೆ. ಚಾಮರಾಜನಗರವನ್ನ ಕಾಂಗ್ರೆಸ್ಗೆ ಮುನ್ನಡೆ ಇದೆ, ಕಾಂಗ್ರೆಸ್ಗೆ ಮುನ್ನಡೆ ಇದೆ ಚಾಮರಾಜನಗರದಲ್ಲಿ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ನಾವು ಅಲ್ಲಿಂದ ನೆಕ್ಸ್ಟ್ ಬಂದ್ರೆ ಕೋಲಾರ ಕ್ಷೇತ್ರ ಏನಿದೆ, ಈ ಕೋಲಾರವನ್ನು ಸುಲಭವಾಗಿ ಕಾಂಗ್ರೆಸ್ ಗೆಲ್ಲಬಹುದಿತ್ತು. ಕಾಂಗ್ರೆಸ್ ಹೋರಾಟವನ್ನ ಮಾಡದೆ ಗೆಲ್ಲಲಿಕ್ಕೆ ಅವಕಾಶ ಇತ್ತು. ಆದರೆ ಕೋಲಾರದಲ್ಲಿ ಯಾವಾಗ ಎರಡು ಬಣಗಳ, ಕಾಂಗ್ರೆಸ್ನ ಎರಡು ಬಣಗಳು ಕಿತ್ತಾಟವನ್ನ ಆರಂಭಿಸಿದ್ವೋ, ಸೊ ಆಗಲೇ ಕಾಂಗ್ರೆಸ್ ಅಲ್ಲಿ ಸೋತಾಯ್ತು. ಇಲ್ಲಿ ಬಹುತೇಕ ಜೆಡಿಎಸ್ ಗೆಲ್ಲುತ್ತೆ ಅಂತ ಹೇಳಲಾಗ್ತದೆ. ಕಾಂಗ್ರೆಸ್ ಇಂದ ಇಲ್ಲಿ ಗೌತಮ್ ಅವರು ಸ್ಪರ್ಧೆಯನ್ನ ಮಾಡಿದ್ರೆ, ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಅಭ್ಯರ್ಥಿಯಾಗಿ ಮಲ್ಲೇಶ್ ಅವರು ಸ್ಪರ್ಧೆಯನ್ನ ಮಾಡಿದ್ದಾರೆ. ಇಲ್ಲಿ ಮಲ್ಲೇಶ್ ಬಹುತೇಕ ಗೆಲ್ತಾರೆ, ಕಾಂಗ್ರೆಸ್ ಇಲ್ಲಿ ಹಿನ್ನಡೆ ಆಗುತ್ತೆ ಕೋಲಾರದಲ್ಲಿ ಅಂತ ಹೇಳಲಾಗ್ತದೆ. ಬಹುತೇಕ ಕೋಲಾರ ಮೈತ್ರಿ ಅಭ್ಯರ್ಥಿ ಗೆಲುವು ನಿಶ್ಚಿತ ಅಂತ ಹೇಳಲಾಗ್ತದೆ ವೀಕ್ಷಕರೇ. ಅಲ್ಲಿಂದ ನಾವು ದಕ್ಷಿಣ ಕನ್ನಡಕ್ಕೆ ಬಂದ್ರೆ, ದಕ್ಷಿಣ ಕನ್ನಡದಲ್ಲಿ ಈ ಬಾರಿ ಯಾರು ಗೆಲ್ತಾರೆ? ಇದು ನಿಜವಾಗ್ಲೂ ಈ ಕ್ಷೇತ್ರವನ್ನ ವಿಶ್ಲೇಷಣೆ ಮಾಡಬೇಕಷ್ಟ. ಕಾರಣ ಅಂದ್ರೆ ಪ್ರತಿ ಬಾರಿ ಸುಲಭವಾಗಿ ಬಿಜೆಪಿ ಗೆದ್ದೋಯ್ತಾ ಇದ್ದಂತ ಕ್ಷೇತ್ರ ಇದು. ಬರೀ ನಾಮಿನೇಷನ್ ಫೈಲ್ ಮಾಡಿದ್ರೆ ಗೆಲ್ತಾ ಇದ್ರು. ಆದ್ರೆ ಈ ಬಾರಿ ಮೋದಿ ಬಂದು ಸಮಾವೇಶವನ್ನ ಮಾಡ್ಲಿಕ್ಕಾಗ್ಲಿಲ್ಲ. ಜನ ಸೇರಲ್ಲ ಅಲ್ಲಿ ಅನ್ನೋ ಭಯಕ್ಕೆ ಸಮಾವೇಶ ಕ್ಯಾನ್ಸಲ್ ಆಯ್ತು. ಕೊನೆಗೆ ಒಂದು ರೋಡ್ ಶೋನ ಮಾಡಿ ಹೋದ್ರು. ಜೊತೆಗೆ ಇನ್ನೊಂದೇನಂದ್ರೆ ಅತಿ ಹೆಚ್ಚು ಮತದಾರರನ್ನ ಹೊಂದಿರತಕ್ಕಂತ ಬಿಲ್ಲವ ಸಮುದಾಯ ಜೊತೆಗೆ ಮುಸ್ಲಿಂ ಸಮುದಾಯ ಇವೆರಡೂ ಕೂಡ ಕಾಂಗ್ರೆಸ್ ಪರವಾಗಿ ಏನಾದ್ರು ಕೆಲಸ ಮಾಡಿದ್ರೆ, ಬಿಲ್ಲವ ಸಮುದಾಯದಲ್ಲಿ ಒಂದು ದೊಡ್ಡ ಇದಂತಿದೆ. ಏನಂತಂದ್ರೆ ಬಿಜೆಪಿ ಅವರು ಬಿಲ್ಲವ್ರನ್ನ ಯೂಸ್ ಮಾಡಿ ಬಿಸಾಕ್ತಾರೆ, ಯೂಸ್ ಅಂಡ್ ಥ್ರೋ ಆ ರೀತಿ ಉಪಯೋಗಿಸ್ತಾರೆ ಅನ್ನೋ ಒಂದು ಏನು ವೇವ್ ಕ್ರಿಯೇಟ್ ಆಯ್ತು. ಆ ವೇವ್ ಪದ್ಮರಾಜ್ ಅವ್ರಿಗೆ ಏನಾದ್ರು ಹೆಲ್ಪ್ ಮಾಡಿದ್ರೆ ಬಹುತೇಕ ಇಲ್ಲಿ ಪದ್ಮರಾಜ್ ಗೆಲ್ತಾರೆ. ಇಲ್ಲ ಅಂತ ಯಾಕೆಂತಂದ್ರೆ ಬಿಲ್ಲವರು ಮುಸ್ಲಿಮರು ಈ ಕ್ಷೇತ್ರದಲ್ಲಿ ಒಂದಾದ್ರೆ ಸುಲಭವಾಗಿ ಕಾಂಗ್ರೆಸ್ ಗೆಲ್ಲುತ್ತೆ. ಇಲ್ಲ ಅಂದ್ರೆ ಒಂದು ಫೈಟ್ ಆಗುತ್ತೆ. ಫೈಟ್ ಅಲ್ಲಿ ಮೋಸ್ಟ್ಲಿ ಚೌಟ ಅವರಿಗೂ ಕೂಡ ಅವಕಾಶ ಈ ಕ್ಷೇತ್ರದಲ್ಲಿ ಇದೆ. ಟೋಟಲ್ ಇದನ್ನ 50-50 ಅಂತ ಕರಿತಾ ಇದ್ದಾರೆ ಈಗ ಮಂಗಳೂರನ್ನ. ಸೊ ಯಾರು ಗೆಲ್ತಾರೆ ಅಂತ ಹೇಳೋದು ಕಷ್ಟ. ಯಾರೇ ಗೆದ್ರು ಕೂಡ ಒಂದು ಫೋಟೋ ಫಿನಿಶ್ ಹಂತದಲ್ಲಿ ಕಡಿಮೆ ಬಹುಮತದಲ್ಲಿ ಗೆಲುವನ್ನ ಸಾಧಿಸ್ತಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಇನ್ನು ನಾವು ನೆಕ್ಸ್ಟ್ ಅಲ್ಲಿಂದ ಬಂದ್ರೆ ಉಡುಪಿ ಚಿಕ್ಕಮಗಳೂರು. ಉಡುಪಿ ಚಿಕ್ಕಮಗಳೂರು ಬಹುತೇಕ ಕೋಟ ಶ್ರೀನಿವಾಸ ಪೂಜಾರಿ ಅವರು ಗೆಲ್ತಾರೆ ಅಂತ ಹೇಳಲಾಗ್ತಾ ಇದೆ. ಇಲ್ಲಿ ಕಾಂಗ್ರೆಸ್ ಇಂದ ಜಯಪ್ರಕಾಶ್ ಹೆಗಡೆ ಸ್ಪರ್ಧೆಯನ್ನ ಮಾಡಿದ್ರೆ, ಬಿಜೆಪಿಯಿಂದ ಕೋಟ ಶ್ರೀನಿವಾಸ ಪೂಜಾರಿ ಅವರು ಸ್ಪರ್ಧೆಯನ್ನ ಮಾಡಿದ್ದಾರೆ. ಇಲ್ಲಿ ಕೋಟ ಶ್ರೀನಿವಾಸ ಪೂಜಾರಿ ಅವರಿಗೆ ಬಹುತೇಕ, ಯಾಕಂದ್ರೆ ಚಿಕ್ಕಮಗಳೂರು ಮತ್ತೆ ಉಡುಪಿ ಕ್ಷೇತ್ರ ಏನಿದೆ ಇದು ಬಹುತೇಕ ಭಾರತೀಯ ಜನತಾ ಪಾರ್ಟಿಯ ಭದ್ರಕೋಟೆ. ಶೋಭಾ ಕರಂದ್ಲಾಜೆ ಅವರಂತವರು ಸ್ಪರ್ಧೆಯನ್ನು ಮಾಡಿದಾಗಲೂ ಜನ ಇಲ್ಲಿ ಕಣ್ಮುಚ್ಕೊಂಡು ಓಟ್ ಹಾಕಿದ್ದಾರೆ. ಜೊತೆಗೆ ಕೋಟ ಶ್ರೀನಿವಾಸ ಪೂಜಾರಿ ಒಂದು ಒಳ್ಳೆ ನೇಮ್ ಇದೆ, ಜೊತೆಗೆ ಮಂತ್ರಿ ಆಗಿದ್ದವರು. ಹಾಗಾಗಿ ಕೋಟ ಶ್ರೀನಿವಾಸ ಪೂಜಾರಿಗೆ ತನ್ನದೇ ಆದಂತಹ ಬಿಲ್ಲವ ಮತಗಳಿದ್ದಾವಲ್ಲಿ. ಇವೆಲ್ಲವೂ ಸೇರಿ ಕೋಟ ಶ್ರೀನಿವಾಸ ಪೂಜಾರಿ ಗೆಲ್ತಾರೆ ಅಂತ ಹೇಳಲಾಗ್ತಾ ಇದೆ. ಅಲ್ಲೂ ಕೂಡ ಬಂಟ ವರ್ಸಸ್ ಬಿಲ್ಲವ ವಾರ ಆಗ್ತಾ ಇದೆ. ಇದು ಟೋಟಲ್ ಆಗಿ ಹೇಳ್ಬೇಕು ಅಂದ್ರೆ ಇಲ್ಲಿ ಕೋಟ ಶ್ರೀನಿವಾಸ ಪೂಜಾರಿ ಗೆಲುವು ಬಹುತೇಕ ಫಿಕ್ಸ್ ಅಂತ ಹೇಳಲಾಗ್ತದೆ. ಕಾರಣ ಏನಂತ ಅಂದ್ರೆ ಇಲ್ಲಿ ಕೇಂದ್ರವನ್ನ ಅಂದ್ರೆ ಮೋದಿಯನ್ನೇ ನೋಡಿ ಹೆಚ್ಚು ಮತದಾರರು ಮತವನ್ನು ನೀಡೋದ್ರಿಂದ ಈ ಕ್ಷೇತ್ರ ಬಿಜೆಪಿಗೆ ಸುಲಭ ತುತ್ತು ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ನಂತರ ಅಲ್ಲಿಂದ ಬಂದ್ರೆ ಚಿತ್ರದುರ್ಗ. ಇಲ್ಲಿ ಇಬ್ರು ಕ್ಯಾಂಡಿಡೇಟ್ ಇದ್ದಾರೆ. ಒಂದು ಬಿಜೆಪಿಯಿಂದ ಗೋವಿಂದ್ ಕಾರಜೋಳ ಇವರು ಮಾಜಿ ಮಂತ್ರಿ, ಕಾಂಗ್ರೆಸ್ ಇಂದ ಚಂದ್ರಪ್ಪ ಮಾಜಿ ಶಾಸಕ. ಇವರಿಬ್ರು ಕೂಡ ಮಾಜಿ ಸಂಸದರು, ಸಾರಿ, ಮಾಜಿ ಸಂಸದರು ಚಂದ್ರಪ್ಪ ಮತ್ತೆ ಮಾಜಿ ಮಂತ್ರಿ ಗೋವಿಂದ್ ಕಾರಜೋಳ, ಇವರಿಬ್ರು ಕೂಡ ಅಲ್ಲಿ ಅವರಲ್ಲ, ಇಬ್ರು ಕೂಡ ಹೊರಗಿನ ಅಭ್ಯರ್ಥಿಗಳು. ಸೊ ಇಲ್ಲೇನಾಗುತ್ತೆ ಅಂತಂದ್ರೆ ಟೋಟಲ್ ಆಗಿ ಅಲ್ಲಿ ಕಾಂಗ್ರೆಸ್ ಪರವಾದಂತ ಒಂದು ವೇವ್ ಇದೆ. ಹಾಗಾಗಿ ಅಲ್ಲಿ ಕಾಂಗ್ರೆಸ್ ಇಂದ ಚಂದ್ರಪ್ಪ ಅವರೇ ಗೆಲ್ತಾರೆ ಅಂತ ಹೇಳಲಾಗ್ತಾ ಇದೆ. ಗೋವಿಂದ ಕಾರಜೋಳ ಅವರಿಗೆ ಅಷ್ಟೊಂದಿಲ್ಲ. ಜೊತೆಗೆ ಆಡಳಿತ ವಿರೋಧಿ ಅಲೆ ಇದೆ. ಕಳೆದ ಬಾರಿ ಇದ್ದಂತ ನಾರಾಯಣ ಸ್ವಾಮಿ ಅವರನ್ನ ಬದಲಾಯಿಸಿರ್ತಕ್ಕಂಥದ್ದು ಅವ್ರದೇ ಆದಂತ ಒಂದು ಬಣ ಇದೆ, ಆ ಬಣ ಅವರನ್ನ ವಿರೋಧಿಸ್ತಾ ಇದೆ. ಸೊ ಈ ಎಲ್ಲ ಕಾರಣಗಳಿಗಾಗಿ ಅಲ್ಲಿ ಈ ಬಾರಿ ಹೆಚ್ಚು ಮತ ವೋಟರ್ಸ್ ಚಂದ್ರಪ್ಪ ಪರವಾಗಿ ನಿಂತವ್ರೆ. ಸೊ ಹಾಗಾಗಿ ಅಲ್ಲಿ ಕಾಂಗ್ರೆಸ್ಗೆ ಬಹುತೇಕ ಕಾಂಗ್ರೆಸ್ ಗೆಲುವು ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಇನ್ನು ತುಮಕೂರಿಗೆ ಬಂದ್ರೆ ತುಮಕೂರಲ್ಲಿ ಕಾಂಗ್ರೆಸ್ ಇಂದ ಮುದ್ದಹನುಮೇಗೌಡ ಸ್ಪರ್ಧೆಯನ್ನ ಮಾಡಿದ್ರೆ, ಬಿಜೆಪಿಯಿಂದ ವಿ ಸೋಮಣ್ಣ ಸ್ಪರ್ಧೆಯನ್ನ ಮಾಡಿದ್ದಾರೆ. ಇಲ್ಲಿ ಒಂದೇನಂದ್ರೆ ಕಳೆದ ಬಾರಿ ದೇವೇಗೌಡರ ಸ್ಪರ್ಧೆಯನ್ನ ಮಾಡಿದ್ರು ಇದೇ ರೀತಿ ಕಾಂಗ್ರೆಸ್ ಮತ್ತೆ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಯಾಗಿ. ಆದ್ರೆ ದೇವೇಗೌಡರನ್ನೇ ಸೋಲಿಸಿದ್ರು ಇಲ್ಲಿ. ಕಾರಣ ಏನಂದ್ರೆ ಹೊರಗಿನವರಿಗೆ ಮತವನ್ನ ಕೊಡಲ್ಲ, ಇದನ್ನ ನಾವ್ ಹೇಳ್ತಾ ಇಲ್ಲ, ಇದನ್ನೇ ಇವರು ಮಾಧುಸ್ವಾಮಿ ಅವರು ಹೇಳಿದ್ದು ಕೂಡ ಇದನ್ನೇ, ಹೊರಗಿನವರ ಕ್ಯಾಂಡಿಡೇಟ್ ಬೇಡಿ, ನಮ್ಮಲ್ಲೇ ಕೊಡಿ, ನನಗೆ ಕೊಡಿ ಅಥವಾ ಬೇರೆ ಯಾರಿಗಾದ್ರೂ ಕೊಡಿ, ನನಗೆ ಕೊಡ್ಬೇಕಂತ ಹೇಳಿ ಬೇರೆ ಯಾರಿಗೆ ಬೇಕಾದ್ರೂ ಕೊಡಿ, ಆದ್ರೆ ತುಮಕೂರಿನವ್ರಿಗೆ ಕೊಡಿ, ಸ್ಥಳೀಯರಿಗೆ ಕೊಡಿ. ನೀವು ಹೊರಗಡೆಯಿಂದ ಕರ್ಕೊಬಂದು ಬಿ ಫಾರಂ ಕೊಟ್ರೆ ಇಲ್ಲಿ ಗೆಲ್ಲಲ್ಲ, 100ಕ್ಕೆ 100 ಸೋಲ್ತಾರೆ ಅಂತ ಅವರೇ ಹೇಳಿದ್ರು. ಜೊತೆಗೆ ಮಾಧುಸ್ವಾಮಿ ಬಣ ಏನಿದೆ, ಈ ಬಣ ಸಂಪೂರ್ಣವಾಗಿ ವಿರೋಧವನ್ನ ಮಾಡ್ತು ಸೋಮಣ್ಣಂಗೆ. ಆದ್ರೆ ಕಾಂಗ್ರೆಸ್ ಅಲ್ಲಿ ಮುದ್ದಹನುಮೇಗೌಡರನ್ನ ಕಾಂಗ್ರೆಸ್ ಬಿಜೆಪಿಯಿಂದ ಟಿಕೆಟ್ ಕೊಟ್ಟು ಸಂಪೂರ್ಣವಾಗಿ ಎಲ್ಲರೂ ಕೂಡ ಒಂದಾಗಿ ಕೆಲಸವನ್ನ ಮಾಡಿದ್ರು. ಸೊ ಹಾಗಾಗಿ ಅಲ್ಲಿ ಮುದ್ದಹನುಮೇಗೌಡರು ಬಹುತೇಕ ಗೆಲ್ತಾರೆ. ಯಾಕಂದ್ರೆ ಈಗಾಗಲೇ ವಿ ಸೋಮಣ್ಣ ಅವರು ಎರಡು ಕ್ಷೇತ್ರಗಳಲ್ಲಿ ಸೋತಿದ್ರು. ಸಿದ್ದರಾಮಯ್ಯ ಅವರದ ಸ್ಪರ್ಧೆಯನ್ನು ಮಾಡಿದ್ರು, ಚಾಮರಾಜನಗರದ ಸ್ಪರ್ಧೆಯನ್ನು ಮಾಡಿ ಸೋಲನ್ನು ಅನುಭವಿಸಿದ್ರು. ಈಗ ಮತ್ತೆ ವಾಪಸ್ ತುಮಕೂರು ಹೋಗಿ ಸ್ಪರ್ಧೆಯನ್ನ ಮಾಡಿದ್ದಾರೆ. ಸೊ ಎಲ್ರಿಗೂ ಈ ಎಲ್ಲ ಕಾರಣಗಳಿಗೋಸ್ಕರ ಅಲ್ಲಿ ಮುದ್ದಹನುಮೇಗೌಡರು ಸುಲಭವಾಗಿ ಗೆಲ್ತಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಇನ್ನು ಹಾಸನದಲ್ಲಿ ಸಾಂಪ್ರದಾಯಿಕ ಮತಗಳಿವೆ ಜೆಡಿಎಸ್ಗೆ, ಜೊತೆಗೆ ಜೆಡಿಎಸ್ ನ ಭದ್ರಕೋಟೆ ಇದು. ಆದ್ರೆ ಯಾವಾಗ ಯಾವಾಗ ಈ ಒಂದು ಶ್ರೇಯಸ್ ಪಟೇಲ್ ಸ್ಪರ್ಧೆಯನ್ನ ಮಾಡಿದ್ರು ಆ ಒಂದು ಇದೇ ಚೇಂಜ್ ಆಯ್ತಾ ಹೋಯ್ತು. ಕಾರಣ ಏನಂದ್ರೆ ಕಳೆದ ಬಾರಿ ರೇವಣ್ಣನ ವಿರುದ್ಧ ರೇವಣ್ಣನಿಗೆ ನೀರು ಕುಡಿಸಿದ್ದು ಇದೇ ಶ್ರೇಯಸ್ ಪಟೇಲ್, ಪುಟ್ಟಸ್ವಾಮಿ ಗೌಡರ ಮೊಮ್ಮಗ. ಜೊತೆಗೆ ಇದೆಲ್ಲದರ ಜೊತೆಗೆ ಮೊನ್ನೆ ಪೆನ್ ಡ್ರೈವ್ ಪ್ರಕರಣ ಅತಿ ಹೆಚ್ಚು ಸದ್ದು ಮಾಡ್ತು. ಜೊತೆಗೆ ತನ್ನ ತಾಯಿ ವಯಸ್ಸಿನ ಮಹಿಳೆಯರೊಂದಿಗೆ ವಿಕೃತವಾಗಿ ವರ್ತಿಸಿರ್ತಕ್ಕಂಥ ಒಬ್ಬ ಸಂಸದನಿಗೆ ಮತ ಹಾಕ್ಬೇಕಾ ಅನ್ನೋ ಯೋಚನೆಯನ್ನ ಅಲ್ಲಿ ಸ್ತ್ರೀಯರು ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ. ಜೊತೆಗೆ ದೇವೇಗೌಡರಂತ ದೇವೇಗೌಡರನ್ನೇ ಸೋಲಿಸಿದ್ದವರು ಹಾಸನದಲ್ಲಿ. ದೇವೇಗೌಡರು ಪ್ರಧಾನಮಂತ್ರಿಯಾಗಿ ಮುಂದಿನ ಚುನಾವಣೆಯಲ್ಲಿ ನಿಂತಾಗ ಆ ಚುನಾವಣೆಯಲ್ಲಿ ದೇವೇಗೌಡರನ್ನ ಸೋಲಿಸಿದ್ದವರು ಹಾಸನ ಮತದಾರರು. ಈ ಸರಿ ಪ್ರಜ್ವಲ್ ರೇವಣ್ಣನಿಗೆ ಮತ ಹಾಕ್ತಾರೆ. ಯಾಕೆ ಪ್ರಬುದ್ಧ ಮತದಾರರು ಅಂದ್ರೆ ಹಾಸನದವರು ಅಂತ ಹೇಳ್ತಾರೆ. ಅಂತ ಪ್ರಬುದ್ಧ ಮತದಾರರು ಇವ್ರಿಗೆ ಯಾವುದೇ ಕಾರಣಕ್ಕೂ ಈ ಬಾರಿ ರೇವಣ್ಣನನ್ನ ಸೋಲಿಸ್ತಾರೆ, ಸರಿ ಪ್ರಜ್ವಲ್ ರೇವಣ್ಣನ ಸೋಲಿಸ್ತಾರೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಶ್ರೇಯಸ್ ಪಟೇಲ್ ಪರವಾಗಿ ಒಂದು ಅನುಕಂಪ ಇದೆ, ಅದೇ ಪ್ರಜ್ವಲ್ ರೇವಣ್ಣನ ವಿರುದ್ಧವಾದಂತಹ ಅಲೆ ಇದೆ, ಶ್ರೇಯಸ್ ಪಟೇಲ್ ಪರವಾದಂತಹ ಅಲೆ ಇದೆ. ಹಾಗಾಗಿ ಈ ಕ್ಷೇತ್ರವನ್ನ ಈ ಬಾರಿ ಸುಲಭವಾಗಿ ಕಾಂಗ್ರೆಸ್ ಗೆಲ್ಲುತ್ತೆ. ಜೊತೆಗೆ ಭಾರತೀಯ ಜನತಾ ಪಕ್ಷದ ಬಹುತೇಕ ನಾಯಕರುಗಳು ಯಾರು ಪ್ರಜ್ವಲ್ ರೇವಣ್ಣ ವಿರುದ್ಧ ಕೆಲಸವನ್ನ ಮಾಡಿದ್ದಾರೆ. ಜೊತೆಗೆ ಏನು ಈ ಪೆನ್ ಡ್ರೈವ್ ಪ್ರಕರಣ ಆಯ್ತು, ಈ ಪ್ರಕರಣವನ್ನ ಬೆಳಕಿಗೆ ತಂದವರೇ ಭಾರತೀಯ ಜನತಾ ಪಕ್ಷದವರು. ಸೊ ಹಾಗಾಗಿ ಇಲ್ಲಿ ಪ್ರಜ್ವಲ್ ರೇವಣ್ಣ ಸೋತು ಶ್ರೇಯಸ್ ಪಟೇಲ್ ಸುಲಭವಾಗಿ ಗೆಲ್ತಾರೆ. ಹಾಸನದಲ್ಲಿ ಕಾಂಗ್ರೆಸ್ ಗೆಲ್ಲೋದು ಬಹುತೇಕ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ನಾವ್ ಏನೇ ಹೇಳಿದ್ರು ಕೂಡ, ಏನೇ ಸಮೀಕ್ಷೆಗಳು ಬಂದಿದ್ರು ಕೂಡ, ಅಂತಿಮವಾಗಿ ಸೋಲು ಗೆಲುವುಗಳು ನಮಗೆ ತಿಳಿತಕ್ಕಂಥದ್ದು ಬೂತನ್ನು ಓಪನ್ ಮಾಡಿದ ನಂತರನೇ, ಅಂದ್ರೆ ಜೂನ್ 4ನೇ ತಾರೀಕು ನಂತರನೇ ಅದು ಎಲ್ರಿಗೂ ಸಂಪೂರ್ಣ ಇಂಥವರೇ ಗೆಲ್ತಾರೆ ಅಂತ ಹೇಳಲಿಕ್ಕೆ ಸಾಧ್ಯ. ಒಂದು ಅನಲೈಸಸ್ ಮಾಡ್ಬೋದು, ಇಂತಿಂಥವ್ರು ಗೆಲ್ತಾರೆ ಅಂತ ಒಂದು ಅನಲೈಸ್ ಮಾಡ್ಬೋದು. ಬಟ್ ಅದೇ ಗ್ಯಾರಂಟಿ ಅಂತಲ್ಲ. ಟೋಟಲ್ ಆಗಿ ರಿಸಲ್ಟ್ ಬಂದಾಗ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ ಅನ್ನೋದು ಅಂತಿಮವಾಗಿ ತೀರ್ಮಾನ ಆಗ್ತದೆ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಅಲ್ಲಿ ತಿಳಿಸಿ. ಯಾವ ಯಾವ ಕ್ಷೇತ್ರದಲ್ಲಿ ಯಾರು ಗೆಲ್ತಾರೆ, ಈ ಸಮೀಕ್ಷೆ ಎಷ್ಟು ಸರಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಅಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.